ಎಲ್ಲರೂ ಮೌನ ಧರಿಸಿದ್ದರು.
Hi friends, welcome back to my channel.
ಆಗ ಅಂಗದ ಕೇಳ್ತಾನೆ, ತಾತ, ಹಾಗಾದ್ರೆ ನಮ್ಮಲ್ಲಿ ಈ ಸಮುದ್ರವನ್ನ ಮಹೇಂದ್ರಗಿರಿಯತ್ತ ಕೂತು ಏನು ಅರಿಯದವರಂತೆ ಗಲ್ಲದ ಮೇಲೆ ಕೈಯನ್ನು ಹೊತ್ತು ಕುಳಿತಿದ್ದ.
ನಾನು ನಿಮ್ಮ ಶ್ರೇಯ. ಎಲ್ಲರಿಗೂ ಕೂಡ ಗುಡ್ ಈವ್ನಿಂಗ್. ಇವತ್ತು ನಾವೆಲ್ಲ ಬಂದಿದ್ದೀವಿ ಅಂದರೆ ಪೀಣ್ಯ ಸೆಕೆಂಡ್ ಸ್ಟೇಜು, ಅಂದರೆ ನಮ್ಮ ಏರಿಯಾದ ಹತ್ರ ಅಣ್ಣಮ್ಮ ತಾಯಿ ಹಾಗೆ ದುರ್ಗಾಂಬೆ, ಅಂತರಘಟ್ಟಮ್ಮ ತಾಯಿ, ಅಂದರೆ ಈ ಮೂರು ದೇವರು ಹೆಣ್ಣು ದೇವರನ್ನ ಕೂರಿಸ್ತಾ ಇದ್ದಾರೆ.
ಹುಟ್ಟಿದಾಗಲೇ ಸೂರ್ಯನನ್ನು ಹತ್ತು ಎಂದು ಹಾರಿ ನುಂಗಲು ಹೋದವನು. ಹೋದಾಗ ವಜ್ರಾಯುಧದಿಂದ ದೇವೇಂದ್ರ ಒಂದು ಪೆಟ್ಟನ್ನು ಕೊಟ್ಟ.
ಅದಕ್ಕೆ ಇಷ್ಟೊಂದೆಲ್ಲನೂ ಕೂಡ ಅಂದ್ರೆ ನಮ್ಮ ಏರಿಯಾಕ್ಕೆ ಎಲ್ಲಾನು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ, ಜಾತ್ರೆ ಇಕ್ಕಿದ್ದಾರೆ.
ಅದು ದವಡೆಗೆ ತಾಕಿತು. ದವಡೆಗೆ ಸ್ಥಳವನ್ನ ಮಂಥನ ಮಾಡುವುದರಿಂದಲೇ ಹನುಮಂತ
ಎಷ್ಟು ಚೆನ್ನಾಗಿದೆ ಅಲ್ವಾ ಜಾತ್ರೆ ಎಲ್ಲಾನು. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಅಂದ್ರೆ ಇದನ್ನ ನೋಡ್ರೆಲ್ಲ ಏನೋ ಒಂಥರ ಹೇಗೆ ಜ್ಞಾಪಕಕ್ಕೆ ಬರುತ್ತೆ ಅಂತಂದ್ರೆ, ಆ ಊರಬ್ಬ ಅಂತಾರಲ್ವಾ ಇದನ್ನ, ನಿಮ್ಗೆ ಗೊತ್ತಿರುತ್ತೆ ಊರಬ್ಬ ಇದು. ಇದನ್ನೆಲ್ಲ ನೋಡ್ತಾರೆ ಸೇಮ್ ಟು ನನ್ಗೆ ಹಳ್ಳಿಯಲ್ಲಿ ಜಾತ್ರೆ ಮಾಡಿಲ್ವಾ ಅದು ಜ್ಞಾಪಕಕ್ಕೆ ಬರ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಇಟ್ಟಿದ್ದಾರೆ. ಬಟ್ ನಾವ್ ಏನೇ ತಗೊಂಡ್ರು ಎಲ್ಲಾನು ತುಂಬಾನೇ ಜಾಸ್ತಿ ರೇಟ್ ಇಲ್ಲ ಅಂತನೂ. ಅದಾದ್ಮೇಲೆ ಇಲ್ಲಿ ಆ, ಎಲ್ಲ ಎಕ್ಸಿಬಿಷನ್ ಎಲ್ಲ ಇಕ್ಕಿದ್ದಾರೆ. ಆ ಇದು ಬೋಟ್ ಅಂತಾರೆ ನೋಡಿ, ಇದು ಈ ಬೋಟು ಜಾಯಿಂಟ್ ವೀಲ್ ಇಕ್ಕಿರ್ಲಿಲ್ಲ ನೋಡಿ. ಈ ಕಡೆ ರೆಡ್ ಕಲರ್ ಬಟ್ಟೆ ಹಾಕೊಂಡಿದ್ಯಲ್ಲ ಆ ಆ ಹೆಣ್ ದೇವ್ರು ಅದು ಬಂದು, ಅದು ಯಾವ ದೇವ್ರಪ್ಪ ಅಂದ್ರೆ ಅದು ಅಣ್ಣಮ್ಮ ತಾಯಿ. ಈ ಕಡೆ ಬ್ಲೂ ಕಲರ್ ಸ್ಯಾರಿ ಉಟ್ಕೊ ಉಟ್ಟಿದಾರಲ್ಲ, ಉಟ್ಟಿ ಕೂರ್ಸಿದಾರಲ್ವಾ, ಆ ಹೆಣ್ ದೇವ್ರು ಬಂದು ದುರ್ಗಾಂಬೆ ಅಂತ. ಅದು ನಮ್ಮ ಹಿಂದೆ ರೋಡಲ್ಲಿ ಇರೋ ದೇವ್ರು, ಹೆಣ್ ದೇವ್ರು ಅಲ್ಲಿ ಅದು ಅದನ್ನ ಸ್ಥಾಪನೆ ಮಾಡಿದ್ದಾರೆ. ಅದು ಹೆಣ್ದೇವು ಹಾ ಹೆಣ್ದೇವ್ರು ಅಂದ್ರೆ ನಮ್ಮ ನಮ್ಮ ಮನೆ ಇದೆಯಲ್ಲ ಅಲ್ಲಿ ಇದ್ರು, ಅಂದ್ರೆ ಹಿಂದೆ ರೋಡಲ್ಲಿ ಅದು ಇರೋದು. ಹಾಗೇನೆ ಆ ಇವ ಇವತ್ತು ಮಧ್ಯಾಹ್ನ ಇದು ಅನ್ನದಾನ ಮಾಡ್ತೀವಂತ ಹೇಳಿದ್ರು. ಆದ್ರಿಂದ ನಾನು ಮತ್ತೆ ನನ್ನ ಫ್ರೆಂಡು ಎಲ್ಲರನ್ನು ಕೂಡ ಹೋಗಿದ್ವಿ. ಅಂಡ್ ನಮ್ಮ ಮಮ್ಮಿ ಎಲ್ಲಾನು ವಿಡಿಯೋ ಮಾಡ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಎಷ್ಟೊಂದೆಲ್ಲಾನು ಬಾಲ್ಸ್ ಗಳೆಲ್ಲ ಇಟ್ಟಿದ್ದಾರೆ. ಅದಾದ್ಮೇಲೆ ನೈಟ್ ಹೋಗೋಣ ಅಂತ ಹೋಗಿದ್ವಿ. ಬಟ್ ನೈಟ್ ಅಂತೂ ತುಂಬಾನೇ ಸೂಪರ್ ಆಗಿ ಎಷ್ಟು ಚೆನ್ನಾಗಿತ್ತು, ನನ್ಗಂತೂ ಇಷ್ಟ ಆಯ್ತು. ಪಾಪ್ಕಾರ್ನು ಮತ್ತೆ ಆಟ ಸಾಮಾನುಗಳು ಎಲ್ಲಾನು ಅಲ್ಲೇ ಇಟ್ಬಿಟ್ಟಿದ್ರು. ಆ ಸ್ಯಾಟರ್ಡೆ ಆದ ಕಾರಣದಿಂದ ಅಲ್ಲಿ ಆರ್ಕೆಸ್ಟ್ರಾ ಕೂಡ ಇಕ್ಕಿದ್ರು. ತುಂಬಾನೇ ಚೆನ್ನಾಗಿತ್ತು. ಇಲ್ಲೆಲ್ಲ ಏನೇ ತಗೊಂಡ್ರು ಎಲ್ಲ ಟ್ವೆಂಟಿ ಟ್ವೆಂಟಿ ರುಪಿ. ಈ ಒಂದು ಕ್ಲಿಪ್ ನಂಗೆ ತುಂಬಾ ಇಷ್ಟ ಆಯ್ತು, ಅದನ್ನ ಆ ಒಂದು ಕ್ಲಿಪ್ ತಗೊಂಡೆ. ಬಟ್ ಆ ಒಂದು ಕ್ಲಿಪ್ ನಾನು ತಗೊಂಡಿದ್ದೆ ಆಲ್ರೆಡಿ, ಬಟ್ ನಾನು ಯೂಸ್ ಮಾಡ್ತಾ ಇರ್ಲಿಲ್ಲ.
ಎಲ್ಲ ಕರ್ಕೊಂಡ್ ಬಂದಿದ್ದಕ್ಕೆ.
ಬಟ್ ಈ ಸತಿ ಜಾತ್ರೆಯಲ್ಲಿ ಇಟ್ಟಾಗ ನಂಗೆ ತುಂಬಾ ಇಷ್ಟ ಆಯ್ತು. ಆ ಆ ಕಾರಣದಿಂದ ನಂಗೆ ತುಂಬಾ ಇಷ್ಟ ಆಗಿ ತಗೊಂಡೆ.
ಹಾಗೆ ಸ್ನೇಹಭಾರತಿ ಕನ್ನಡ ಯುವಕರ ಸಂಘದ ಧನುಷ್ ಅವರು ಹಾಗೆ ಗುಂಡ ಹಲವಾರು ಕೆಲಸ ಮಾಡಿದ್ರೆ.
ಯಾಕಂದ್ರೆ ಅದಕ್ಕಿಂತ ತುಂಬಾ ಚಿಕ್ಕ ಸೈಜ್ ನನ್ನ ಹತ್ರ ಇದ್ದಿದ್ದು, ನನ್ನ ಹೇರಿಗೆ ಹಿಡಿಸ್ತಾ ಇರ್ಲಿಲ್ಲ.
ಆಲ್ರೆಡಿ ಹೇಳಿದೀವಿ ನಾವು, ದೇವಸ್ಥಾನ ಕಟ್ಟೋದಕ್ಕಿಂತ ಮುಂಚೆ ತುಂಬಾ ಚಾರಿಟಿ ಕೆಲಸದಲ್ಲಿ ತಮ್ಮ ತಾವು ತೊಡಗಿಸ್ಕೊಂಡಿದ್ದೀರಾ.
ನಂಗೆ ಅದು ಸ್ವಲ್ಪ ದೊಡ್ಡ ಸೈಜ್ ಹೇರ್ ಪಿನ್ ಬೇಕಾಗಿತ್ತು. ಅದನ್ನ ಆ ಸಿಕ್ಕಿದ್ಕೆ ಎಲ್ಲ ಟ್ವೆಂಟಿ ರುಪಿಯದ್ದು ತಗೊಂಡೆ.
ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಹಾಗೆ ನಾವು ಎಲ್ಲಿ ಗೊತ್ತಾ ಬಂದಿರೋದು ನೋಡಿ, ಇಲ್ಲಿ ನೋಡಿ, ಇಲ್ಲೆಲ್ಲ ಆಟ ಆಡ್ಸ್ತಿದ್ದಾರೆ. ಬಟ್ ಇದು ಯಾವ್ದು ಆಟ ಆಡೋಕಿಲ್ಲ. ಮತ್ತೆ ಇದು ಹಾ ಇದು ಮಿಕ್ಕಿ ಮೌಸ್ ಅಂತಾರೆ ಇದನ್ನ. ಇದನ್ನು ಕೂಡ ನಾನು ಆಟ ಆಡ್ಲಿಲ್ಲ. ಇವೆಲ್ಲ ತುಂಬಾ ಜಾಸ್ತಿ ರೇಟ್, ನಾನು ಆಟ ಆಡಕ್ ಹೋಗ್ಲಿಲ್ಲ.
ಹಾಗೆ ಶ್ರೀಯುತ ಸಂಜೀವ್ ದಯವಿಟ್ಟು ವೇದಿಕೆಗೆ ಬರಬೇಕು.
ಬಟ್ ನನ್ಗೂ ಕೂಡ ಆಡೋದಕ್ಕೆ ಅಷ್ಟ್ ಇಷ್ಟ ಇಲ್ಲ ಇವೆಲ್ಲ ಆಡೋದಕ್ಕೆ. ಬಟ್ ಇಷ್ಟಾನೇ, ಬಟ್ ಒಮ್ಮೆ ಆಡ್ಸಲ್ವಲ್ಲ, ಆದ್ರಿಂದ ನನ್ಗೆ ಆ ಆಡೋದೇ ಬಿಟ್ಬಿಟ್ಟಿದೀನಿ.
ಹಾಗೆ ಶ್ರೀಯುತ ಅವಿನಾಶ್ ಅವರು ವೇದಿಕೆಗೆ ಬರಬೇಕು. ಗಣೇಶ್ ಧರ್ಮಶಾಸ್ತ್ರ ಅವರು ಬಂದಿದ್ದಾರೆ, ದಯವಿಟ್ಟು ವೇದಿಕೆಗೆ ಬರಬೇಕು.
ಮತ್ತೆ ಇದನ್ನ ಆಡ್ದಷ್ಟು ನಾವು ಏನೋ ಒಂಥರ ತಲೆ ಸುತ್ತ ಬಂದಂಗ ಆಗುತ್ತೆ.
ಎ ಜಿ ಎಸ್
ಆದ್ರೂ ನಾನು ಇದನ್ನ ಆಡೋದನ್ನ ಆಡೋದು ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟೆ. ಆ ಮತ್ತೆ ಏನಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಆಟ ಆಡ್ತಾರೆ, ಬಟ್ ನಾನು ಇವತ್ತಿನ ನಾನು ಆಡಿಲ್ಲ. ಬಟ್ ತುಂಬಾನೇ ಚೆನ್ನಾಗಿದೆ. ಇದು ನಿಮ್ಗೆ ಗೊತ್ತಲ್ಲ, ಟಿಪ್ ಸ್ಟಾರು ಪೊಟ್ಯಾಟೊನ ಒಂದು ಇಷ್ಟುದ್ದ ಪೊಟ್ಯಾಟೊ ತಗೊಂಡು ಅದನ್ನ ಈ ತರ ರೋಲ್ ಮಾಡ್ತಾರೆ ನೋಡಿ, ಈ ತರ ಮಾಡ್ತಾರೆ. ರೋಲ್ ಮಾಡಿ ಅದಕ್ಕೆ ಉಪ್ಪು ಖಾರ ಎಲ್ಲಾನು ಹಾಕ್ಬಿಟ್ಟು ಕೊಡ್ತಾರೆ. ಒಂದ್ ಇದು ಟೊಮೊಟೊ ಮಸಾಲೆ ಇರುತ್ತೆ, ಟೊಮೊಟೊ ಮಸಾಲ ಚೀಸ್ ಎಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ಅದು ಸ್ಯಾಟರ್ಡೆ ಆ ಏನಪ್ಪಾ ಅಂದ್ರೆ ಸ್ಯಾಟರ್ಡೆ ಇದು ಇದು ಆರ್ಕೆಸ್ಟ್ರಿಕ್ ಇತ್ತು. ಆರ್ಕೆಸ್ಟ್ರಿಕ್ ಇರೋದ್ರಿಂದ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಜಿಮ್ ಆ ಜಿಮ್ ಜಿಮ್ ಮಾಡಿರ್ತಾರಲ್ಲ ಅವರು ಬಾಡಿ ಬರ್ಸ್ಕೊಂಡಿರೋದನ್ನ ಜಿಮ್ ಮಾಡಿ ಬಾಡಿ ಬರ್ಸ್ಕೊಂಡಿರೋದನ್ನ ಅದನ್ನ ತೋರಿಸ್ತಾ ಇದ್ರು. ಬಟ್ ಅವ್ರು ತುಂಬಾನೇ ಚೆನ್ನಾಗ್ ಮಾಡಿದ್ರು ನೋಡಿ. ಎಷ್ಟು ಎಷ್ಟು ತುಂಬಾನೇ ತುಂಬಾ ತುಂಬಾ ಚೆನ್ನಾಗಿ ಅವ್ರು ಮಾಡಿದ್ರು. ದೊಡ್ಡವರು ಎಲ್ಲಾನು. ಅದೇ ಯಾ ಅಂದ್ರೆ ತುಂಬಾ ಸ್ಪೆಷಲ್ ಆಗಿ ಒಬ್ಬ ಚಿಕ್ಕ ಹುಡುಗ ಮಾಡ್ತಾನೆ ನೋಡಿ, ಅದೆಷ್ಟು ಚೆನ್ನಾಗ್ ಮಾಡ್ತಾನೆ ಗೊತ್ತಾ ಹುಡುಗ. ನಿಜವಾಗ್ಲೂ ಅಷ್ಟು ಚಿಕ್ಕ ವಯಸ್ಸಿಗೆನೆ ಅವನು ಕಲ್ತ್ಕೊಂಡಿದ್ದಾನೆ ಅಷ್ಟು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಹಿಂದಕ್ಕೆ ನಿಂತ್ಕೊಂಡಿದ್ದಾನಲ್ಲ ಆ ಹುಡ್ಗನೇ ಮಾಡ್ತಾನೆ. ಅವ್ನ್ ಚಿಕ್ಕ ಹುಡ್ಗ ಮೇಲ್ ಇರ್ಬೇಕಂದ್ರೆ, ಬಟ್ ಅವನುನು ಕೂಡ ಎಷ್ಟೊಷ್ಟು ಮಾಡ್ತಾನೆ. ಇವಾಗ ಅವನ್ ವಿಡಿಯೋನು ಬರುತ್ತೆ ನೋಡಿ, ಎಂಜಾಯ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ಲ, ಈ ಹುಡ್ಗನೇ ಎಷ್ಟು ಚಿಕ್ಕ ಹುಡುಗ, ತುಂಬಾ ಚಿಕ್ಕ ಹುಡುಗ. ಬಟ್ ಇಷ್ಟು ವಯಸ್ಸಿಗೆನೆ ಅವನು ಕಲ್ತ್ಕೊಂಡು ಮಾಡ್ತಾ ಇದ್ದಾನೆ. ಇಷ್ಟಾದ್ರು ಗ್ಯಾಪ್ ಗ್ಯಾಪ್ನಕ್ ಶಕ್ತಿ ಇದೆ ಅವನ್ಗೆ, ನೆನಪಿನ ಶಕ್ತಿ ಎಲ್ಲ ಇದೆಯಲ್ಲ. ಇಷ್ಟು ಚಿಕ್ಕ ವಯಸ್ಸಿಗೆನೆ ಅವನು ಎಷ್ಟು ತುಂಬಾನೇ ಚೆನ್ನಾಗ್ ಮಾಡ್ದ. ದೊಡ್ಡೋರ್ಕಿನ್ನ ಅವನೇ ತುಂಬಾ ಸ್ಪೆಷಲ್ ಆಗಿ ತುಂಬಾ ಚೆನ್ನಾಗ್ ಮಾಡ್ದ. ನನ್ಗಂತೂ ಆ ಚಿಕ್ಕ ಹುಡ್ಗ ಮಾಡಿ ತುಂಬಾನೇ ಇಷ್ಟ ಆಯ್ತು. ಆ ಅಂದ್ರೆ ಈ ಚಿಕ್ಕ ಹುಡ್ಗ ಅಂದ್ರೆ ಯಾರಿಗೇ ಆಗ್ಲಿ ಅಷ್ಟ ನೋಡಿ, ಚಿಕ್ಕ ಹುಡ್ಗರು ಮಾತಾಡೋದು ಡ್ಯಾನ್ಸ್ ಆಡೋದೇ ಎಷ್ಟ್ ಚೆನ್ನಾಗ್ ಮಾಡ್ತಾರೆ. ಇವನು ಈ ಹುಡ್ಗ ಇಷ್ಟ್ ಚೆನ್ನಾಗ್ ಮಾಡಿದ್ರೆ ನಂಗಂತೂ ಈ ಹುಡ್ಗ ಮಾಡಿದ್ದು ಬಾಡಿ ಎಲ್ಲ ಎಷ್ಟಾದ್ರೂ ಮಾಡಿದ್ದೇನಲ್ಲ ಅಂತ ನಂಗೆ ತುಂಬಾ ಇಷ್ಟ ಆಯ್ತು. ಆ ಅದಾದ್ಮೇಲೆ ಡ್ಯಾನ್ಸ್ ಎಲ್ಲ ಇತ್ತು.
ಇದು ಇದು ಆಕ್ಚುಲಿ ಚೆನ್ನಾಗಿದ್ದಿದ್ದು ಅಂತಂದ್ರೆ ಹ್ಯಾಟ್ಸ್ ಅಪ್ ಕಣ.
ಆ ಡ್ಯಾನ್ಸು ಎಲ್ಲಾನು ಎಂಜಾಯ್ ಮಾಡ್ಕೊಂಡು ಬಂದ್ವಿ.
ಎಷ್ಟೊತ್ತು ವರ್ಕೌಟ್ ಮಾಡ್ತೀಯೋ?
ಇವ್ರೇನಂತ ಗೊತ್ತಾ ಕೇಳಿದ್ದು, ಎಷ್ಟೊತ್ ಮಾಡ್ತೀಯಪ್ಪ ಅಂತಂದೆ.
ಎಷ್ಟೊತ್ತು ಮಾಡ್ತೀಯ?
ಎಷ್ಟೊತ್ ಮಾಡ್ಲಿ ಅಂದ ಹುಡುಗ.
ಅವ್ನು ಅಷ್ಟೊತ್ತು ವರ್ಕೌಟ್ ಮಾಡ್ತಾನೆ ಕೇಳಿದ್ನಲ್ಲ, ನಂಗೆ ಆಗ್ಬೇಕು.
ಅದಕ್ಕೆ ನನ್ ಕೇಳಿದ್ ನನ್ಗೆ ನಿನ್ ನನ್ಗೆ ಆಗ್ಬೇಕಾಗಿತ್ತೆ ಅಂತ ಅವ್ರು ಸುಮ್ನೆ ಆದ್ರು.
ಆಕ್ಚುಲಿ ನಿಜಕ್ಕೂ ಹ್ಯಾಟ್ಸ್ ಆಫ್ ನಿಮ್ಮೆಲ್ರಿಗೂ. ಡಯಟ್ ಅಲ್ಲಿ ಸ್ಟ್ರಿಕ್ಟ್ ಆಗಿ ಫಾಲೋ ಇರುತ್ತೆ.
ಅದಾದ್ಮೇಲೆ ನಾವ್ ನೆಕ್ಸ್ಟ್ ಎಲ್ಲಿಗೆ ಅಂತಂದ್ರೆ ಏನು ತಗೊಳ್ಬೇಕಾಗಿತ್ತು ತಗೊಂಡು.
ಸೊ ಇವ್ರನ್ನ ನೋಡಿ ನಾವೆಲ್ಲ ಸ್ವಲ್ಪ ಇನ್ಸ್ಪಿರೇಷನ್ ತಗೊಂಡು ಸ್ವಲ್ಪ ಫಿಟ್ನೆಸ್ ವರ್ಲ್ಡ್ ನ ನಿಮ್ಮೆಲ್ರಿಗೂ ಸಲ್ಬೇಕು.
ಫುಲ್ ಸೌಂಡ್ ಇತ್ತು, ಒಂಥರ ಏನ್ ನಂಗೆ ಮಾತಾಡಕ್ಕೂ ಆಗ್ತಿಲ್ಲ, ಅಷ್ಟು ಸೌಂಡ್ ಇತ್ತು ನನ್ಗೆ. ಹಾ ಇವಾಗ ಇದೇನಪ್ಪ ಅಂದ್ರೆ ಇವಾಗ ಒಂದ್ ಸಾಂಗ್ ಇದೆ ನೋಡಿ. ಸಾಂಗ್ ಯಾವ್ದಂತ ನಂಗೆ ಗೊತ್ತಾಗ್ತಾ ಇಲ್ಲ. ಆ ಈ ಸಾಂಗು ಯಾವ್ದೋ ಇದೆ, ಬಟ್ ಈ ಹುಡ್ಗನು ಚೆನ್ನಾಗ್ ಮಾಡ್ತಾನೆ, ಇವನು ಚಿಕ್ಕ ಹುಡ್ಗನೇ. ಅದೆಲ್ಲ ಪ ಈ ತರ ಎಲ್ಲಾನು ಮಾಡ್ತೀನಲ್ಲ, ಪಲ್ಟಿ ಹೊಡಿದ ತರ ಎಲ್ಲಾನು ಅವ್ನು ತುಂಬಾ ಚೆನ್ನಾಗ್ ಮಾಡ್ದ. ಆ ಚಿಕ್ಕ ಹುಡುಗನ ಅವ್ರ ಜೊತೆನೂ ಕೂಡ ಅವರುನು ಕೂಡ ಡ್ಯಾನ್ಸನ್ನು ಕೂಡ ಚೆನ್ನಾಗ್ ಮಾಡಿದ್ರು. ಇದು ಡ್ಯಾನ್ಸ್ ಯಾವ ಯಾವ್ದಂತ ಇವಾಗ ಜ್ಞಾಪಕಕ್ಕೆ ಬಂತಿದೆ. ಯಾವ್ದಾದ್ರು ಡಿ ಜೆ ಡಿ ಜೆ ಅಂತ ಸಾಂಗ್ ಇದೆ ನೋಡಿ, ಅದ ಅನ್ಸುತ್ತಾ ಇದು. ಆ ಹುಡ್ಗ ಅದನ್ನ ಆಡ್ತಾ ಇರೋದು. ಬಟ್ ತುಂಬಾನೇ ಚೆನ್ನಾಗ್ ಮಾಡ್ತಾರೆ. ಸೊ ವರ್ಷ ವರ್ಷನೂ ಕೂಡ ನಾಲ್ಕು ಡ್ಯಾನ್ಸ್ ಕ್ಲಾಸ್ ಇದೆ. ಒಂದು ಯಾವ ಯಾವ್ದ ಯಾವ್ದಂತಂದ್ರೆ ಇನ್ಸ್ಟಿಟ್ಯೂಟ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಂತ, ಅದು ಸ್ಯಾಂಡಲ್ವುಡ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಂತ ಆ ಡ್ಯಾನ್ಸ್ ಕ್ಲಾಸ್ ಒಂದು. ಹಾಗೇನೆ ಪಾರ್ಕ್ ಹತ್ರ ಒಂದು ಪಾರ್ಕ್ ಹತ್ರ ಒಂದು ಕರಾಟೆದಿದೆ, ಆ ಅದೊಂದು ಕರಾಟೆದು. ಆಮೇಲೆ ಇನ್ನೊಂದು ಶಿವ ಡ್ಯಾನ್ಸ್ ಕ್ಲಾಸ್ ಅಂತ ಇದೆ, ಅದು ತುಂಬಾನೇ ಸ್ಟ್ರಿಕ್ಟ್ ಮತ್ತೆ ಅಲ್ಲಿ ತುಂಬಾನೇ ಕ್ಯಾಶನು ಕೂಡ ಇರುತ್ತೆ. ಅವರು ಕೂಡ ಅಂದ್ರೆ ನಾಲ್ಕು, ಇನ್ನೊಂದು ಈ ಕಡೆ ಇದೆ ಆ ಡ್ಯಾನ್ಸ್ ಕ್ಲಾಸು ಅಷ್ಟೇ. ಈ ನಾಲ್ಕು ಡ್ಯಾನ್ಸ್ ಕ್ಲಾಸು ಕರಾಟೆ ಸ್ಕೂಲ್ ಅವರೆಲ್ಲಾನು ಸೇರಿ ಮಾಡಿರೋದು. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಇಲ್ಲಿ ಇಲ್ಲೋರ್ ಮಕ್ಕಳೆಲ್ಲ ತುಂಬಾ ಚೆನ್ನಾಗ್ ಮಾಡ್ತಾರೆ ಎಲ್ಲರೂನು ಕೂಡ. ಹಾಗೇನೆ ಈ ನಾಲ್ಕು ಡ್ಯಾನ್ಸ್ ಕ್ಲಾಸ್ ಅವರುನು ಕೂಡ ಆ ಅಂದ್ರೆ ಆ ಪ್ರತಿ ಸತಿನೂ ಅಂದ್ರೆ ಪ್ರತಿ ಜಾತ್ರೆ ಮಾಡ್ದಾಗೆಲ್ಲಾನು ಬಂದು ಡ್ಯಾನ್ಸ್ ಆಡ್ತಾರೆ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ನೋಡಿ ಯಾವ ತರ ಚೆನ್ನಾಗೇನೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಈ ರೀತಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಚೆನ್ನಾಗೆಲ್ಲ ಮಾಡಿದ್ದಾರೆ. ನಂಗೆ ಇಷ್ಟ ಆಯ್ತು ಅವ್ರು ಮಾಡಿದ್ದು. ಅಂದ್ರೆ ಈ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಯಾರು ಸೇರ್ಕೊಳ್ಳೋರಿದ್ರೆ ಸೇರ್ಕೋಬಹುದು. ಈ ಡ್ಯಾನ್ಸ್ ಕ್ಲಾಸ್ ಬಂದು ಪಿ ಸೆಕೆಂಡ್ ಸ್ಟೇಜು. ಇದು ಇರೋದು ಪಾರ್ಕ್ ಹತ್ರ. ನಾವು ಪಾರ್ಕ್ ಅಂದ್ರೆ ನಿಮ್ಗೆ ಗೊತ್ತೇ ಇರುತ್ತೆ, ಪಾರ್ಕ್ ಹತ್ರ. ಹಾಗೇನೆ ಇದು ಸ್ಯಾಂಡಲ್ವುಡ್ ಅಂತ ಈ ಡ್ಯಾನ್ಸ್ ಕ್ಲಾಸ್ ನೇಮು ನೇಮು. ನೀವು ಸೇರ್ಕೊಳ್ಳೋರು ಸೇರ್ಕೋಬಹುದು. ನೋಡಿ ಅವ್ರು ಅವ್ರು ತುಂಬಾನೇ ಚೆನ್ನಾಗ್ ಆಡಿದ್ರು. ಹಾಗೇನೆ ಸನ್ಮಾನ ಮಾಡೋದು ಎಲ್ಲ ಸನ್ಮಾನ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಆಗ್ಲೇ ಹೇಳಿದ್ನಲ್ಲ, ಹಿಂದೆ ರೋಡಲ್ಲಿ ಅಂತರಘಟ್ಟಮ್ಮ ತಾಯಿ ಹಾಗೇನೆ ಶ್ರೀ ಆಂಜನೇಯ ಇದೆ ಅಂತ.
ಆರನೇ ವರ್ಷದ ಅದ್ಧೂರಿಯಾದಂತಹ ಜಾತ್ರಾ ಮಹೋತ್ಸವ ಹಾಗೆ ಇಷ್ಟೊಂದು ಜನರನ್ನ ಒಟ್ಟಿಗೆ ಸೇರಿಸಿ ಊರ ಹಬ್ಬವನ್ನ ಮಾಡ್ತಿದ್ದಾರೆ.
ಆ ದೇವರು ನಡೆಸ್ತಾ ಇರೋರ್ಗುನು ಕೂಡ, ಅಲ್ಲಿ ಪೂಜೆ ಮಾಡಿ ಕೊಡ್ತಾ ಇರೋರ್ಗುನು ಕೂಡ ಸನ್ಮಾನ ಮಾಡಿದ್ದಾರೆ.
ಹಾಗೆ ದೇವಸ್ಥಾನದ ಉಸ್ತುವಾರಿಯನ್ನ ನೋಡ್ಕೊಳ್ತಾ ಇದ್ದಾರೆ. ಹಲವಾರು ಪ್ರತಿಭೆಗಳಿಗೆ ಅದ್ಭುತವಾದಂತಹ ವೇದಿಕೆಯನ್ನ ಕಲ್ಪಿಸಿಕೊಡ್ ಪ್ರೋತ್ಸಾಹಕ್ಕೆ ಮುಂದುವರಿತಾ ಇರಲಿ.
ಮತ್ತೆ ಇವ್ರಿಗೂನು ಕೂಡ ಸನ್ಮಾನ ಮಾಡಿದ್ದಾರೆ. ನೋಡಿ ನಮ್ಮ ಮಮ್ಮಿ ಚಪ್ ಕ್ಲಾಪ್ಸ್ ಮಾಡ್ತಾ ಇರೋದೆ, ಕ್ಲಾಪ್ಸ್ ಮಾಡ್ತಾ ಇದ್ದಾರೆ.
ತಾಯಿ ಅಣ್ಣಮ್ಮ ಹಾಗೆ ಆಂಜನೇಯ ಜಗತ್ತಿನಲ್ಲಿರುವಂತಹ ಸಕಲ ಒಳ್ಳೆಯದನ್ನ ನಿಮಗೆ ಕೊಟ್ಟು.
ಇವ್ರು ಯಾರು ಮಾಡ್ತಾ ಇಲ್ಲ. ಅಂದ್ರೆ ಇವ್ರು ಸೆವೆನ್ ಓ ಕ್ಲಾಕ್ ಇಂದ ಹಿಡ್ದು ಕ್ಲಾಪ್ಸ್ ಮಾಡಿ ಮಾಡಿ ಪಾಪ ಇವ್ರಿಗೂನು ಸಾಕಾಗ್ಬಿಟ್ಟಿದೆ. ನಾನು ಇಲ್ಲಿಗೆ ಬಂದಿದ್ದು ಟೆನ್ ಓ ಕ್ಲಾಕಿಗೆ ಬಂದೆ. ನಾನು ಹೋಗಿದ್ದೆ ಟ್ವೆಲ್ ಓ ಕ್ಲಾಕಿಗೆ ಮನೆಗೆ ಹೋಗಿದ್ದು.
ಆಂಕರಿಂಗ್ ಅನ್ನೋದು ಒಂದು ಕಲೆ. ನಿಂತ್ಕೊಂಡು ಸ್ಪಾಂಟೇನಿಯಸ್ ಆಗಿ ಇಲ್ಲಿ ಒಂದು ಹತ್ತು ಜನ ಹೇಳ್ತಿರ್ತಾರೆ ಕಿವಿಲಿ, ನೋಡಿರ್ತೀರ ಅನ್ಸುತ್ತೆ, ನೋಡಿದ್ರಲ್ವಾ?
ತುಂಬಾನೇ ಲೇಟ್ ಆಗಿತ್ತು ನಾನು ಬ ಇಲ್ಲಿ ಬರೋ ಅಷ್ಟೊತ್ತಿಗೆ, ಮತ್ತೆ ಹೋಗೋ ಅಷ್ಟೊತ್ತಿಗೆ ತುಂಬಾ ಲೇಟ್ ಆಗ್ಬಿಟ್ಟಿತ್ತು.
ಅವ್ರಿಗೆ ಒಂದು ಹತ್ತು ಜನ ಇನ್ಸ್ಟ್ರಕ್ಷನ್ಸ್ ಕೊಡ್ತಿರ್ತಾರೆ.
ನಮ್ಮ ಮಮ್ಮಿ ಕ್ಲಾಪ್ಸ್ ಮಾಡಿದ್ರು, ಯಾರೂನು ಕೂಡ ಮಾಡ್ಲಿಲ್ಲ.
ಎಲ್ಲದನ್ನು ಸಂಭಾಳಿಸ್ಕೊಂಡು ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ನಮ್ಮೆಲ್ಲರನ್ನು
ಅವ್ರು ಎಷ್ಟು ಹೇಳ್ತಾರೆ ಜೋರಾಗಿ ಕ್ಲಾಪ್ಸ್ ಮಾಡಿ ಕ್ಲಾಪ್ಸ್ ಮಾಡಿ ಅಂತ ಯಾರೂನು ಕೂಡ ಮಾಡ್ಲೇ ಇಲ್ಲ.
ರಂಜಿಸ್ತಾ ಇದ್ದ ಮೇಡಮ್ಗೆ ಒಂದು ಜೋರಾದ ಚಪ್ಪಾಳೆ ಬರ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಪರವಾಗಿಲ್ಲ, ಅವರು ಇಷ್ಟು ಚೆನ್ನಾಗಿ ಅವರು ಡ್ಯಾನ್ಸ್ ಎಲ್ಲನೂ ಮಾಡಿದ್ದಾರೆ.
ಇಷ್ಟೊತ್ತು ಕಂಟಿನ್ಯೂಸ್ ಮಾತ್ರ ಜೋರಾಗಿ ಚಪ್ಪಾಳೆ ಬರಬೇಕು.
ಅದು ನಾನು ಸುಮ್ಮನೆ ಹಾಗೇನೆ ಕಾಮಿಡಿಗೆ ಕಾಮಿಡಿ ಚೆನ್ನಾಗಿರುತ್ತಂತ ಹಾಗೆ ಹಿಂಗೆ ಎಗರಿಸ್ಬಿಟ್ಟಿದ್ದೀನಿ ಕ್ಯೂಟಾಗಿ. ಹಾಗೆ ಇದು ಫ್ರೆಂಡ್ಸ್ ನಿಮ್ಗೆ ಗೊತ್ತಿರ್ಬೋದು, ಪುನೀತ್ ರಾಜ್ಕುಮಾರ್ ಅಂದ್ರೆ ಪುನೀತ್ ರಾಜ್ಕುಮಾರ್ ಅಪ್ಪು ಸರ್ದು ಇದು ಡೈಲಾಗು ಹಾಗೇನೆ ಡ್ಯಾನ್ಸು. ಸೊ ಪ್ರತಿ ಸತಿನೂ ಕೂಡ ಇವರು ಅಂದ್ರೆ ಪ್ರತಿ ಸತಿ ಪ್ರತಿ ಜಾತ್ರೆಗೂ ಇವ್ರುನು ಪ್ರತಿ ಜಾತ್ರೆಗೂನು ಇವ್ರ ಸಾಂಗ್ ಅಪ್ಪು ಸರ್ದು ಸಾಂಗ್ ಹಾಡ್ದಲೆ ಇರೋದೇ ಇಲ್ಲ. ಇವ್ರು ಆಡ್ ಆಡ್ತಾನೆ ಇರ್ತಾರೆ. ಯಾಕಂದ್ರೆ ಅಷ್ಟು ಚೆನ್ನಾಗ್ ಮಾಡ್ತಾರೆ. ಹಾಗೇನೆ ಅವ್ರು ಅಷ್ಟು ಚೆನ್ನಾಗ್ ಮಾಡ್ತಾರೆ, ಅಷ್ಟು ಫೇಮಸ್ ಆಗಿದ್ದಾರೆ. ಅವ್ರಂತ ಒಳ್ಳೆ ಕೆಲ್ಸಗಳನ್ನ ಮಾಡಿದ್ದಾರೆ. ಆದ್ರಿಂದ ಅವ್ರು ಇಷ್ಟು ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಇವ್ರು ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿನೇ ಡ್ಯಾನ್ಸ್ ಆಡ್ತಾರೆ ಇವರು, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ತುಂಬಾ ತುಂಬಾನೇ ಜನ ಇದ್ರು. ನಾನಂತೂ ಹೋದಾಗ ಎಷ್ಟು ಜನ ಇದ್ರು ಅಂದ್ರೆ ತುಂಬಾ ಜನ ಇದ್ರು. ಅಂಡ್ ಇದು ಸಂಡೇ, ನಾನು ಫೋರ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು ಹೋಗೋಷ್ಟೊತ್ತಿಗೆ ರೆಡಿ ಆಗಿ. ಯಾಕೆಂದ್ರೆ ನಾನು ಮಧ್ಯಾಹ್ನ ತುಂಬಾ ಜನ ಇರ್ತಾರೆ ಅಂತ ಅಂದ್ಬಿಟ್ಟು ನಾನು ಫೋರ್ ಓ ಕ್ಲಾಕಿಗೆ ಹೋಗಿದ್ದೆ. ರೆಡಿಯಾಗಿ ದೇವ್ರು ಬಿಡೋ ಸಮಯ ಆವಾಗ, ಅಂದ್ರೆ ಎಷ್ಟೋ ದೇವ್ರು ಬರೋ ಅಂದ್ರೆ ಬಿಡೋ ಸಮಯ, ಬಟ್ ನಾನು ಸ್ವಲ್ಪ ಬೇಗ ಹೋಗಿದ್ದೆ ದೇವ್ರು ಬಿಡೋ ಅಷ್ಟೊತ್ತಿಗೆ. ಹೋಗಿ ದೇವ್ರಿಗೆ ಪೂಜೆ ಮಾಡಿಸ್ಕೊ ಬಂದೆ. ಯಾರು ಏನ್ ತಪ್ಪು ತಿಳ್ಕೊಬೇಡಿ, ಬೇಜಾರ್ ಮಾಡ್ಕೋಬೇಡಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಕ್ಯಾಮ್ರಾ ಒಂಥರ ಕ್ಲಿಯಾರಿಟಿ ಕಾಣಿಸ್ತಾ ಇರ್ಲಿಲ್ಲ, ಆದ್ರಿಂದ ಕ್ಯಾಮ್ರಾ ಆಫ್ ಮಾಡಿದೀನಿ ಅಂತ ತಿಳ್ಕೊಂಡು ನಾನು ಹಾಗೇನೆ ಒರ್ಸ್ಬಿಟ್ಟಿದೀನಿ. ಯಾರು ಏನು ಅನ್ಕೋಬೇಡಿ. ನೋಡಿ ನಮ್ ಸಿಸ್ಟರು ಎಷ್ಟ್ ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂತ, ಚೆನ್ನಾಗಿ ರೆಡಿ ಆಗಿದ್ದಾರೆ ಅಲ್ವಾ. ಅವಳು ನಾನು ಹೇಳ್ದೆ ಅದ್ರ ಲಾಂಗ್ ಗೌನ್ ಹಾಕೋ ಅಂತ ಅಂದ್ಬಿಟ್ಟು, ತುಂಬಾ ಸೆಕೆ ಇರುತ್ತೆ ಬೇಡ ಅಂತ ಅಂದ್ಬಿಟ್ಟು ಇವಳು ಈ ತರ ಮಾಮೂಲಿ ತರ ಹಾಕೊಂಡಿದ್ದಾಳೆ. ಬಟ್ ಇವಳು ಹಾಕೊಂಡಿರೋ ಬಟ್ಟೆನೂ ಕೂಡ ಚೆನ್ನಾಗೇನೆ ಇದೆ, ನಂಗೆ ಇಷ್ಟ ಆಯ್ತು ಇವಳು ಹಾಕೊಂಡಿರೋ ಬಟ್ಟೆ. ಇವಾಗ ದೇವ್ರ ಪೂಜೆ ಮಾಡಿಸ್ಕೊಳಕ್ಕೆ ಅಂತ ಅಂದ್ಬಿಟ್ಟು ನಾವಲ್ಲಿ ನಿಂತ್ಕೊಂಡಿದೀವಿ. ತುಂಬಾ ಜನ ಆದ್ರು ಅಂದ್ರೆ ದೇವ್ರ್ ಬಿಡೋ ಸಮಯದಲ್ಲೂನು ಕೂಡ ತುಂಬಾ ಜನನೇ ಇದ್ರು. ಆದ್ರಿಂದ ವೆಯ್ಟ್ ಮಾಡ್ತಾ ಇದೀವಿ ದೇವ್ರ ಪೂಜೆನ ಮಾಡಿಸ್ಕೊಳಕ್ಕೆ. ಯಾರು ಏನು ಅನ್ಕೋಬೇಡಿ, ತಪ್ಪು ತಿಳ್ಕೊಬೇಡಿ. ಆ ಕಡೆ ತಿಪ್ಪೆ ಎಲ್ಲ ಮಾಡ್ಬಿಟ್ಟಿದೀನಿ, ನನ್ಗೆ ಗೊತ್ತಿಲ್ದಲೆ ಯಾವ್ದೋ ಜ್ಞಾನದಲ್ಲಿ ಆ ಕಡೆ ತಿಪ್ಪೆ ಎಲ್ಲ ಮಾಡ್ಬಿಟ್ಟಿದೀನಿ. ನಾನ್ ಕ್ಯಾಮ್ರಾ ಆಫ್ ಮಾಡಿದೀನಿ ಅಂತಾನೆ ಅನ್ಕೊಂಡ್ಬಿಟ್ಟೆ. ಆ ಈಗ ಕ್ಯಾಮ್ರಾ ಆಫ್ ಮಾಡಿದೀನಿ ಅಂತಂದ್ರೆ ನಾನು ಏನೋ ಮಾಡಕ್ ಹೋದೆ, ಏನೋ ಮಾಡ್ ಮಾಡ್ಬಿಟ್ಟೆ. ಅಂಡ್ ಎಲ್ಲೇ ಒಂದ್ ಸ್ವಲ್ಪ ಹೊತ್ತು ದೇವ್ರ ಪೂಜೆ ಮಾಡಿಸ್ಕೊಂಡು, ಮಂಗಳಾರತಿ ತಗೊಂಡು, ರೀಲ್ಸ್ ಮಾಡ್ಕೊಂಡು ಎಲ್ಲ ನೋಡಿ ಅಣ್ಣಮ್ಮ ತಾಯಿ ಎಷ್ಟು ಕಳೆ ಕಳೆ ಆಗಿ ಎಷ್ಟು ಮುದ್ದಾಗ್ ಕಾಣ್ತಿದೆ ಅಲ್ವಾ.
Download ShareChat.
ಈಗ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೇನೆ ಮಂಗಳ ಮಂಗಳಾರತಿ ಮಂಗಳಾರತಿ ಎಲ್ಲ ತಗೊಂಡ್ವಿ. ನೋಡಿ ಅಣ್ಣಮ್ಮ ತಾಯಿ ಅಣ್ಣಮ್ಮ ದೇವಿ ಎಷ್ಟು ಮುದ್ದಾಗಿ ಎಷ್ಟು ಚೆನ್ನಾಗ್ ಕಾಣ್ತಿದ್ದಾರೆ ಅಂತಲ್ವಾ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಇವರು ಎಲ್ಲನೂ ತಮಟೆ ಎಲ್ಲನೂ ಡೋಲು ಬಾರಿಸ್ತಾ ಇದ್ದಾರೆ. ಒಂಥರ ಆ ಸಾಂಗಿಗೆ ಏನೋ ಒಂಥರ ನಂಗೆ ಡ್ಯಾನ್ಸ್ ಆಡೋ ಹಾಗಾಯ್ತು. ಬಟ್ ನಾನ್ ಸುಮ್ನೆ ಅದೇ ಡ್ಯಾನ್ಸ್ ಆಡ್ಬಾರ್ದು ಅಂತ. ಹೆಣ್ಮಕ್ಳು ಆಡ್ರೆ ಏನು ತಪ್ಪಿಲ್ಲ. ಬಟ್ ನಂಗ ಒಂಥರ ಒಂದ್ ಕಡೆ ಆಡ್ಬೇಕು ಅಂತ ಅನ್ಸುತ್ತೆ, ಇನ್ನೊಂದ್ ಕಡೆ ಮುಜುಗರ ಆಗುತ್ತೆ, ಅಯ್ಯೋ ಯಾರ್ ಏನ್ ಅನ್ಕೋಬಿಡ್ತಾರಪ್ಪ ಅಂತ. ಅಂಡ್ ಇಲ್ಲಿ ಹಾ ಅಂದ್ರೆ ಏನಪ್ಪಾ ಅಂದ್ರೆ ನಾ ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ, ತುಂಬಾ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇದು ಬಂದು ಏನಪ್ಪಾ ಅಂತ ಅಂದ್ರೆ ಇದು ಈ ಒಂದು ನಡೆಸ್ತಾ ಇರೋರು ಸ್ನೇಹ ಭಾರತಿ ಆ ಯುವಕರ ಸಂಘ. ಇದು ಈ ಒಂದು ಸಂಘ ಅಂದ್ರೆ ಇವರು ಇವರು ಯುವಕರದ್ದು ಸಂಘ, ಸ್ನೇಹ ಭಾರತಿ ಯುವಕರ ಸಂಘ. ಇದು ತುಂಬಾನೇ ಇವರೆಲ್ಲರೂನು ಕೂಡ ಸೇರ್ಕೊಂಡು ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಮಾಡೋದು ಮಾಡ್ತಾರೆ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ. ಪ್ರತಿ ಸತಿನೂ ಅವ್ರು ತುಂಬಾ ಗ್ರ್ಯಾಂಡ್ ಆಗಿನೇ ಮಾಡ್ತಾರೆ. ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಆ ನಾವು ಎಲ್ಲಾರುನು ಅಂದ್ರೆ ನಾವು ನಾಲ್ಕು ಜನನು ಹಾಕೊಂಡಿರೋ ಬಟ್ಟೆಯಲ್ಲಿ ಯಾರ್ದು ತುಂಬಾನೇ ಆ ಚೆನ್ನಾಗ್ ಕಾಣಿಸ್ತಿದೆ ಅಂತ ತಿಳಿಸಿ, ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇದು ದುರ್ಗಾಂಬೆ, ಇದು ಇದು ದುರ್ಗಾಂಬೆ ದೇವಿ. ಬಟ್ ಏನಪ್ಪಾ ಅಂದ್ರೆ ಸ್ವಲ್ಪ ಆ ಮುಖ ಚಿಕ್ಕದಾಗಿ ಮಾಡಿದ್ದಾರೆ. ಅವ್ರ ತಂಗಿ ಎಲ್ಲ ಅಣ್ಣಮ್ಮ ತಾಯಿ ದೇವಿ ಅಂದ್ರೆ ಅಣ್ಣಮ್ಮ ದೇವಿ ತಂಗಿ ದುರ್ಗಾಂಬೆ. ಅಂದ್ರೆ ಏನು ಅಂದ್ರೆ ಆ ನಮ್ಮ ಹಿಂದೆ ರೋಡಲ್ಲೇನೆ ದುರ್ಗಂ ದುರ್ಗಾಂಬೆ ಹೆಸರಘಟ್ಟ ಮಾತ ಎಲ್ಲಾ ದೇವ್ರು ಇರೋದಕ್ಕೆ ಯಾವತ್ತೂ ನಾನು ಇಲ್ಲಿ ಕರ್ಕೊ ಬಂದಿಲ್ಲ. ಆದ್ರಿಂದ ಇಲ್ಲಿ ಸ್ಥಾಪನೆ ಅಲ್ಲೇ ಸ್ಥಾಪನೆ ಮಾಡಿದ್ದಾರೆ. ಆದ್ರಿಂದ ಅಣ್ಣಮ್ಮ ಜಾತ್ರೆ ಕೂರ್ಸೋಣ ಅಂತ ಕೂರ್ಸಿದ್ದಾರೆ. ನೋಡ್ಸು ನೀವು ನೋಡ್ತಾ ಇರ್ಬೋದು. ಆ ನಂದು ಚೆನ್ನಾಗಿದ್ಯೋ ಡ್ರೆಸ್ ಅಥವಾ ನಮ್ಮ ಸಿಸ್ಟರ್ದು ನಮ್ಮ ಆಂಟಿದು ಚೆನ್ನಾಗಿದ್ಯೋ ಅಥವಾ ನಮ್ಮ ಮಮ್ಮಿದು, ಯಾರ್ದು ನಮ್ ನಾಲ್ಕು ಜನದಲ್ಲಿ ಯಾವ್ದು ಬಟ್ಟೆ ಚೆನ್ನಾಗಿದ್ಯೋ ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಜಾತ್ರೆಗೆ ಬಂದವ್ರಿಗೆ ಹಳ್ಳಿ ಸ್ಟೈಲಾಗಿ ಚಿಕನ್ ಸಾಂಬಾರ್ ನನ್ಗೆ ಮಾಡ್ಕೊಡ್ತೀನಿ, ಊಟಕ್ಕೆ ಇಕ್ತೀನಿ ಅಂತ. ಯಾಕೆ ಯಾರು ಬರ್ಲಿಲ್ಲ? ನಂಗೆ ತುಂಬಾ ಬೇಜಾರಾಯ್ತು ನೀವು ಬರ್ದೇ ಇರ್ದೇ ಇರೋದಕ್ಕೆ. ನೆಕ್ಸ್ಟ್ ಟೈಮ್ ಬನ್ನಿ ನೀವು. ನಂಗೆ ತುಂಬಾ ಬೇಜಾರಾಯ್ತು ಯಾ ಯಾಕೆ ನೀವು ಬರ್ಲಿಲ್ಲ ಅಂತ. ಯಾಕೆ ಬರ್ಲಿಲ್ಲ ರೀಸನ್ ಏನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡಿ, ನಾನು ನಾನ್ ಹಾಕೊಂಡಿರೋ ಚೆನ್ನಾಗಿದೆಯೋ ಅಥವಾ ನನ್ನ ಸಿಸ್ಟರ್ ಆಂಟಿ ಹಾಕೊಂಡಿರೋ ಚೆನ್ನಾಗಿದೆಯೋ ಅಥವಾ ನನ್ನ ಸಿಸ್ಟರ್ ಹಾಕೊಂಡಿರೋ ಚೆನ್ನಾಗಿದೆಯೋ, ಈ ನನ್ನ ನಾಲ್ಕು ಜನದಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾಕೆ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತಂದ್ರೆ, ನನ್ಗೆ ಫುಲ್ ಲಾಂಗ್ ಇರೋ ಲಾಂಗ್ ಇರೋದ್ರಿಂದ ನಂಗೆ ಚೆನ್ನಾಗ್ ಕಾಣ್ತಾ ಇದೀನೋ ಇಲ್ವೋ ಅಂತ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಆದ್ರಿಂದ ನಿಮ್ಗೆ ಕೇಳ್ತಿರೋದು, ಯಾರು ಏನು ಅನ್ಕೋಬೇಡಿ, ಇಪ್ಪತ್ತು ಸತಿ ಕೇಳ್ತಾ ಇದ್ದೀನಿ ಅಂತ. ನೋಡಿ ನೋಡಿ ಯಾವ ತರ ಕಾಣಿಸ್ತಿದೆ ಅಂತ. ಅಲ್ಲಿ ಪ್ರಸಾದ ಕೊಡ್ತಾ ಇದ್ರು, ಅಲ್ಲಿ ಮೊಸರನ್ನ ಅದು. ಅಂದ್ರೆ ದೇವ್ರು ದೇವ್ರು ಕೂರ್ಸ್ದಾಗ ಹಾಗೇನೆ ದೇವ್ರು ಬಿಡೋವಾಗ ಒಂದ್ಸತಿ ಪ್ರಸಾದ ಕೊಡ್ತಾರೆ. ಹಾಗೇನೆ ಫ್ರೆಂಡ್ಸ್, ಏನಂದ್ರೆ ನಂಗೆ ಟಿಪ್ಸ್ಟರ್, ಈ ಪೊಟ್ಯಾಟೊ ರೋಲು ಟಿಪ್ಸ್ಟರ್ ಅಂತಾರೆ ಅದನ್ನ, ಅದು ನಂಗೆ ತುಂಬಾ ಇಷ್ಟ. ಟಿಸ್ ನಿಮ್ಗೆ ಟಿಪ್ಸ್ಟರ್ ಅಂದ್ರೆ ಏನಂತ ಗೊತ್ತಿರ್ಬೋದು. ನಂಗೆ ತುಂಬಾ ಇಷ್ಟ ಆಯ್ತು. ನಾನು ಯಾವಾಗ್ಲೂ ತಿನ್ನಲ್ಲ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಯಾವ್ದೋ ಜಾತ್ರೆಯಲ್ಲಿ ನಂಗೆ ಇದೆಲ್ಲ ತಿನ್ಬೇಕಂತ ಆಸೆ. ನನ್ಗೇನು ನನ್ ಬಿಟ್ರೆ ಕಚೋರಿ ತಿಂತೀನಿ, ಕಚೋರಿ ಕಚೋರಿ ತಿಂದ್ರೆ ಅದ್ ಬಿಟ್ರೆ ಟಿಪ್ಸ್ಟರು. ಇದಿಷ್ಟು ನಂಗೆ ತುಂಬಾನೇ ಫೇವ್ರೆಟ್ ನನಗಂತೂ. ಆದ್ರಿಂದ ಅದ್ ನಂಗೆ ಬೇಕೇ ಬೇಕಂತ ಹಠ ಮಾಡಿ ಕೊಡ್ಸ್ಕೊಂಡೆ. ಬಟ್ ಇಲ್ಲಿರೋ ಓಲೆಗಳು ಅವೆಲ್ಲನೂ ತುಂಬಾ ತುಂಬಾನೇ ಚೆನ್ನಾಗಿದೆ. ಓಲೆಗಳು, ಎಕ್ಸಿಬಿಷನ್ ಎಲ್ಲಾನು ಕೂಡ ತುಂಬಾನೇ ಚೆನ್ನಾಗಿತ್ತು. ನೋಡಿ, ನಾನಿಲ್ಲಿ ಏನಾದ್ರು ತಗೊಳ್ಳೇಬೇಕಂತ ಬಂದೆ. ಇಲ್ಲೊಂದು ಕ್ಲಿಪ್ ಇದೆ ನೋಡಿ, ಅದೆಷ್ಟು ಚೆನ್ನಾಗಿದೆ ಗೊತ್ತಾ? ನೋಡಿ, ಈ ತರ ಕ್ಲಿಪ್ ಇದೆ ಅದು. Okay friends, bye bye. Like ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಬಾಯ್. ಇದೇನಂತ ನಂಗೆ ಅರ್ಥ ಆಗ್ತಿಲ್ಲ, ಯಾರು ಏನು ಅನ್ಕೋಬೇಡಿ ಫ್ರೆಂಡ್ಸ್. Okay, bye.